ವೆರಿ ವೆರಿ ಮೈನಾರಿಟಿ ಪಾಪ್ಯುಲೇಷನ್ ನಮ್ಮದು ಒಂದು. ಎರಡನೇದು, ಶಂಕರಾಚಾರ್ಯರು ಅವತಾರ ಮಾಡಿ ಅವರು ನಮ್ಮ ಈ ಸಮಾಜವನ್ನು ಗಟ್ಟಿ ಮಾಡದೇ ಇದ್ರೆ ಮುಂದಿನ ಆಚಾರಗಳು ಬರ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಈ ನಿಟ್ಟಿನಲ್ಲಿ ನಾವು ಮೊದಲಿಗೆ ಕೃತಜ್ಞತೆ, ಗೌರವ, ಭಕ್ತಿ ತೋರಿಸಬೇಕಾದ್ದು ಅವರಿಗೆ. ಆ ನಂತರದಲ್ಲಿ ರಾಮಾನುಜಾಚಾರ್ಯ, ಆ ನಂತರದಲ್ಲಿ ಮಧ್ವಾಚಾರ್ಯರು. ಅದರಲ್ಲಿ ನಮ್ಮ ಮೂರು ಆ, ಮತಾಚಾರ್ಯರು ನಮ್ಮ ಕರ್ನಾಟಕಕ್ಕೆ ವಿಶೇಷವಾದ ಒಡನಾಟ ಮತ್ತು ಕೊಡುಗೆ ಕೊಟ್ಟವರು. ಅದರಲ್ಲಿ ಒಂದು ನಮ್ಮ ಮಧ್ವಾಚಾರ್ಯರು ಇಲ್ಲಿ ಅವತಾರ ಮಾಡಿದರೆ, ರಾಮಾನುಜಾಚಾರ್ಯರ ಅವತಾರ ಅನ್ನುವಂಥದ್ದು ಅಲ್ಲಿ ಪೆರಂಬದೂರಿನಲ್ಲಿ ಅಲ್ಲಿ. ಆದರೆ ಅವರ ಮುಖ್ಯ ಕಾರ್ಯಕ್ಷೇತ್ರ ನಮ್ಮ ಕರ್ನಾಟಕ, ಮೇಲ್ಕೋಟೆ ಇತ್ಯಾದಿಗಳಲ್ಲಿ.
ಮೇಲ್ಕೋಟೆ.
ಇನ್ನು ಶಂಕರಾಚಾರ್ಯರು ಅವ್ರ ಕಾಲಡಿಯಲ್ಲಿ ಅವತಾರ ಮಾಡಿದರೂ ಕೂಡ ಕರ್ನಾಟಕದಲ್ಲಿ ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ಅವರು ಉದ್ದದಗಲಕ್ಕೂ ಕೂಡ ಸಂಚರಿಸಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ವಿಶೇಷವಾದ ಆ, ಕೊಡುಗೆಗಳನ್ನು ಮತ್ತು ಅವರದೇ ಆದಂತಹ.